ಚಾಮರಾಜನಗರದಲ್ಲಿ ಇಂದು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಎಐಯುಟಿಯುಸಿ ಮತ್ತು ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತರು ಪ್ರತಿಭಟನಾ ರ್ಯಾಲಿ ನಡೆಸಿದರು. ನಗರದ ಶ್ರೀ ಭುವನೇಶ್ವರಿ ವೃತ್ತದಲ್ಲಿ ಕೆಲಕಾಲ ರಸ್ತೆ ತಡೆ ನಡೆಸಿದ ಪ್ರತಿಭಟನಾಕಾರರು ಬಿ ರಾಚಯ್ಯ ಜೋಡಿ ರಸ್ತೆಯ ಮೂಲಕ ಹೊರಟು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗುತ್ತಾ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಸಂದರ್ಭ ಕಾರ್ಯಕರ್ತೆಯರನ್ನು ಪೊಲೀಸರು ಬಂಧಿಸಿದ ಘಟನೆ ನಡೆಯಿತು.
ಏನಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಜಿಂದಾಬಾದ್, ಜಿಂದಾಬಾದ್. ಬಿಟ್ಟಿ ಚಾಕರಿ ಮಾಡುವುದಿಲ್ಲ, ಮಾಡುವುದಿಲ್ಲ. ಬೇಕೇ ಬೇಕು. ಬಿಟ್ಟಿ ಚಾಕರಿ ಮಾಡುವುದಿಲ್ಲ, ಮಾಡುವುದಿಲ್ಲ. ಬಿಟ್ಟಿ ಚಾಕರಿ ಮಾಡುವುದಿಲ್ಲ, ಮಾಡುವುದಿಲ್ಲ. ಆಶಾ ಬಿಸಿ ಊಟ ಅಂಗನವಾಡಿ.
ನನ್ನ ಹೆಸರು ಉಮಾದೇವಿ. ನಾನು A I U T U ಸಿಯ ರಾಜ್ಯ ಉಪಾಧ್ಯಕ್ಷೆ. ಕೇಂದ್ರ ಸರ್ಕಾರ ಇವತ್ತು ಒಂದಾದ್ಮೇಲೆ ಒಂದು ಕಾರ್ಮಿಕರ ಒಂದು ಹಕ್ಕುಗಳನ್ನ ಕಸಿದ್ಕೋತಾ ಇದ್ದಾರೆ. ಇವತ್ತು ನೋಡಿ, ಹತ್ತು ಗಂಟೆಗಳ ಕಾಲ ದುಡಿಮೆ ಅವಧಿ ಅಂತ ಮಾಡ್ತಾ ಇದ್ದಾರೆ. ಹಿಂದೆ ಬಹಳ ದೊಡ್ಡ ಹೋರಾಟ ಆದ ಮೂಲಕ ಎಂಟು ಗಂಟೆ ಮಾತ್ರ ದುಡಿಯೋ ಸಮಯ ಇರಬೇಕು ಅನ್ನೋದನ್ನ ಆ ಹಕ್ಕನ್ನ ಪಡ್ಕೊಂಡಂತ ಇತಿಹಾಸ ಇದೆ. ಆದ್ರೆ ಇವತ್ತು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದು ಕಾರ್ಮಿಕರ ಪರ ಅಂತ ಹೇಳಿ ನಟನೆ ಮಾಡ್ತಾ ಇವತ್ತು ಒಂದಾದ್ಮೇಲೆ ಒಂದು ಕಾರ್ಮಿಕರ ಹಕ್ಕುಗಳನ್ನ ಕಸಿದ್ಕೋತಾ ಇದ್ದಾರೆ. ಇದೇನಿದು ಗುಲಾಮಿ ಪದ್ಧತಿ ಆಗೋಯ್ತಲ್ಲ ನೋಡಿ. ನಾವು ಕೇಳ್ತಾ ಇರೋದು, ಹಿಂದೆ ಒಂದು ವೈಜ್ಞಾನಿಕ ಕಾರಣ ಇಟ್ಕೊಂಡೆ ಅಲ್ವಾ ಎಂಟು ಗಂಟೆಗಳ ಕಾಲ ದುಡಿಮೆ ಅವಧಿ ಅಂತ ಮಾಡಿದ್ದು. ಒಬ್ಬ ಕಾರ್ಮಿಕನ ಮಾನಸಿಕ ಸ್ಥಿತಿಗತಿ ಉತ್ತಮವಾಗಿರ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಎಂಟು ಗಂಟೆ ವಿಶ್ರಾಂತಿಯ ಸಮಯ ಬೇಕು. ಎಂಟು ಗಂಟೆ ದುಡಿತಾರೆ, ಎಂಟು ಗಂಟೆ ಅವರಿಗೆ ಬೇರೆ ಬೇರೆ ಕಾರ್ಯ ಚಟುವಟಿಕೆಗಳಿಗೆ ಬೇಕಿರತ್ತೆ. ಇದನ್ನ
ಅಂಗನವಾಡಿ ನೌಕರರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಟಿ ಎಚ್ ಆರ್ ಮಾಡ್ಲಿಕ್ಕೆ ಹೋದ್ರು ಕೂಡ ನಮ್ಗೆ ನೆಟ್ವರ್ಕ್ ಸಿಗ್ತಾ ಇಲ್ಲ, ವರ್ಕ್ ಆಗ್ತಾ ಇಲ್ಲ, ಓಪನ್ ಆಗ್ತಾ ಇಲ್ಲ. ಆ ಓಪನ್ ಆಗ್ತಾ ಇಲ್ಲ ಅಂದ್ರೆ ಅವ್ರಿಗೆ ಸಂಬಳ ಕಡಿತ ಮಾಡಿ ಹತ್ತು ಮಕ್ಕಳಿದ್ದು ಎರಡು ಮಕ್ಕಳಲ್ಲಿ ಎಫ್ ಆರ್ ಎಸ್ ಆಯ್ತು ಅಂದ್ರೆ ಅದು ಎಂಟು ಮಕ್ಕಳಿಗೂ ಕೂಡ ಆಹಾರ ಸಾಮಗ್ರಿಗಳನ್ನ ಇವತ್ತು ಕೇಂದ್ರ ಸರ್ಕಾರ ಕಡಿತ ಮಾಡಿ ಮೇ ತಿಂಗಳಿಂದನೇ ನಿರ್ದೇಶನಾಲಯ ಮಾಡ್ಬಿಟ್ಟಿದೆ. ಅದು ಕೂಡ ರದ್ದಾಗ್ಬೇಕು. ಮತ್ತೆ ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ನೌಕರರಿಗೆ ಇಪ್ಪತ್ತಾರು ಸಾವಿರ ಕಾಯಂ ಮಾಡಬೇಕು. ಕಾಯಂ ಮಾಡೋ ತನಕ ಇಪ್ಪತ್ತಾರು ಸಾವಿರ ಕನಿಷ್ಠ ಕೂಲಿ, ಹತ್ತು ಸಾವಿರ ಮಾಸಿಕ ಪಿಂಚಣಿಯನ್ನ ಕೊಡ್.
ಭಾರತ ಕಾರ್ಮಿಕ ಮುಷ್ಕರ ಜೊತೆ ನಮ್ಮ ಆಶಾಗಳ ಬೇಡಿಕೆ ಏನಿದೆ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ಅರ್ಥಕೊಂಡು ನಮ್ಮ ಬೇಡಿಕೆಗೆ ಅವ್ರು ಕೊಟ್ಟಂತ ಮಾತುಗಳನ್ನ ಆ, ಈಡೇರಿಸ್ಕೊಡ್ಬೇಕು ಅಂತ ನಾವು ಕೇಳ್ತೇವೆ. ಉದಾಹರಣೆಗೆ ಹತ್ತು ಸಾವಿರ ರೂಪಾಯಿ ಫಿಕ್ಸ್ ಮಾಡ್ಬೇಕು, ಮತ್ತೆ ಒಂದ್ ಸಾವಿರ ರೂಪಾಯಿ ಆಶಾ ಮತ್ತೆ ಬಿಸಿ ಊಟದವರಿಗೆ ಯಾವ ರೀತಿ ಒಂದ್ ಸಾವಿರ ಹೆಚ್ಚಳ ಮಾಡಿದ್ರು ಹಾಗೆ ಎಲ್ಲಾ ಆಶಾ ಕಾರ್ಯಕರ್ತರಿಗೂ ಒಂದು ಸಾವಿರ ಒಂದು ಸಾವಿರ ಗೌರವಧನ ಹೆಚ್ಚು ಮಾಡ್ಬೇಕು ಅಂತ ಈ ಒಂದು ಪ್ರತಿಭಟನೆಯಲ್ಲಿ ನಾವು ಆ ಈ ಮುಖಾಂತರ ಮುಖ್ಯಮಂತ್ರಿಗಳನ್ನ ಕೇಳ್ತಾ ಇದ್ದೀವಿ.